ಕುದಿಯುವ ನೀರಲ್ಲಿ ವೀಳ್ಯದೆಲೆ ಹಾಕಿ ನೋಡಿ, ಜಾದುನೇ ಆಗ್ತಾರೆ, ಅಷ್ಟೊಂದು ಯೂಸ್ ಆಗುತ್ತೆ. Hi hello, welcome back to my channel. ಇವತ್ತಿನ ವಿಡಿಯೋ ಮೂಲಕ ಒಂದು ಒಳ್ಳೆ ಒಳ್ಳೆ ಟಿಪ್ಸ್ ಒಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ಕೊನೆವರೆಗೂ ನೋಡಿ. ಶೇರ್ ಮಾಡೋಣ ಅಂದ್ಕೊಂಡಿದ್ದು. ಫಸ್ಟ್ ಆದರೆ ಈ ಥರ ನಾವು ಪೈನಾಪಲ್ ತೊಗೊಬರ್ತಾ ಇರ್ತೀವಿ. ಈ ಹಬ್ಬಗಳು ಏನಾದರೂ ಬಂದಾಗ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಬಂದಿರ್ತೀವಿ. ಇಲ್ಲಾಂದರೆ ತಿನ್ನಬೇಕು ಅಂದಾಗ ಕೂಡ ಈ ಥರ ತೊಗೊಬಂದು ಕಟ್ ಮಾಡಬೇಕು ಅಂದರೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಈ ಥರ ಮೇಲೆ ಇರೋದು ಎಲೆನೂ ಕಟ್ ಮಾಡ್ಕೊ ತೆಗೆದುಬಿಟ್ಟು ಮೇಲೆ ಕೆಳಗಡೆ ಎರಡನ್ನೂ ಕ್ಲೀನಾಗಿ ಕಟ್ ಮಾಡ್ಕೊಂಬಿಡ್ಬೇಕು. ಈ ಥರ ಒಂದು ಡಿಫ್ರೆಂಟಾಗಿ ಕಟ್ ಮಾಡಿ ನೋಡಿ, ತುಂಬಾ ಆರಾಮಾಗಿ ಕಟ್ ಮಾಡ್ಕೊಂಬಿಡ್ಬೋದು. ತುಂಬ ಈಸಿ ಕೂಡ ಇರುತ್ತೆ. ಪಟಪಟ್ ಅಂತ ಆರಾಮಾಗಿ ಕಟ್ ಮಾಡ್ಕೊಂಡು ತಿನ್ಕೋಬೋದು. ಈ ಕಡೆ ಆ ಕಡೆ ಕ್ಲೀನಾಗಿ ಕಟ್ ಮಾಡ್ಕೊಂಬಿಟ್ಟು ಒಂದು ಎರಡು ಸತಿ ಎರಡು ಸತಿ ಕ್ಲೀನಾಗಿ ನಾವು ನೀರಲ್ಲಿ ವಾಶ್ ಮಾಡ್ಕೊಂಬಿಡ್ಬೇಕು. ಏಕೆಂದರೆ ಅದು ಮೇಲೆ ಎಲ್ಲ ಚುಚ್ಚದಂಗೆ ಇರುತ್ತಲ್ಲ, ಹಂಗೆ ತಿನ್ನೋಕ್ಕಾಗಲ್ಲ. ನಾವು ಇದಕ್ಕೆ ಒಟ್ಟು ತೆಗಿಯಲ್ಲ, ಹಂಗೆ ಕಟ್ ಮಾಡೋದ್ರಿಂದ ಒಂದು ಸತಿ ಕ್ಲೀನಾಗಿ ಎರಡು ಸತಿ ಕಟ್ ಮಾ ಕ ತೊಳ್ ನೀರಲ್ಲಿ ತೊಳ್ಕೊಂಬಿಟ್ಮೇಲೆ ಮಧ್ಯಕ್ಕೆ ಇದನ್ನು ಕಟ್ ಮಾಡ್ಕೋಬೇಕು. ನಾನು ಇವಾಗ ಯಾವ ಥರ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ ಅದೇ ಥರ ಅದೇ ಮೂಲಕ ಮಧ್ಯಕ್ಕೆ ಎರಡು ಭಾಗ ಅನ್ನೋದು ಮಾಡ್ಕೋಬೇಕು. ಮತ್ತು ಎರಡು ಒಂದು ಭಾಗ ಸೈಡ್ಗೆ ಇಟ್ಕೊಂಬಿಟ್ಟು ಇನ್ನೊಂದು ಭಾಗ ನೋಡಿ ಆ ಥರ ಲೈನ್ಸ್ ಬರುತ್ತಲ್ಲ, ಅದನ್ನು ಯು ಶೇಪ್ ಥರ ನೋಡಿ ಈ ಥರ ಶೇಪ್ ಥರ ನಮಗೆ ಕ್ಲೀನಾಗಿ ಕಟ್ ಮಾಡ್ಕೊಂಡು ಹೋಗಬೇಕು. ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಕಟ್ ಮಾಡ್ಕೊಂಬಿಡ್ಬೋದು. ನಾವು ಮಾಮೂಲಿ ಕಟ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅದರಲ್ಲೆಲ್ಲ ಮುಳ್ಳು ಮುಳ್ಳಿರುತ್ತಲ್ಲ, ತಿನ್ನೋವಾಗ ನಾಲ್ಗೆ ಫುಲ್ ಎಲ್ಲ ಇದಾಗಿ ಚುಚ್ಕೊಂಡ್ಬಿಟ್ಟಿರುತ್ತೆ. ನಾವು ಮತ್ತೆ ಅನ್ನ ಏನಾದರೂ ತಿಂದಾಗ ಫುಲ್ ಉರಿತಾ ಇರುತ್ತೆ. ಈ ಥರ ಒಂದು ಸತಿ ಟ್ರೈ ಮಾಡಿ, ನಮಗೆ ಎಷ್ಟು ಬೇಕೋ ಅಷ್ಟು ಆರಾಮಾಗಿ ತಿನ್ಕೋಬೋದು. ಮಿಕ್ಕಿದ್ದು ಆರಾಮಾಗಿ ಬಿಸಾಕ್ಬಿಡ್ಬೋದು. ಕಟ್ ಮಾಡೋದು ಅಷ್ಟೇ ತುಂಬಾ ಈಸಿಯಾಗಿ ಕಟ್ ಮಾಡ್ಕೊಂಬಿಡ್ಬೋದು. ಒಂದು ಸತಿ ಟ್ರೈ ಮಾಡಿ ನೋಡಿ ಯಾವ ಥರ ಕಟ್ ಮಾಡಿದ್ದೀವೋ ಅದೇ ಆಪೋಸಿಟ್ ಡೈರೆಕ್ಟಲ್ಲಿ ಮತ್ತೆ ಈ ಥರ ತಿರುಗಿಸ್ಕೊಂಡು ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ತುಂಬಾ ಈಸಿಯಾಗಿ ಕಟ್ ಕಟ್ ಮಾಡ್ಕೋಬೋದು. ಮಕ್ಕಳು ಕೂಡ ಈ ಥರ ಕೊಡೋದ್ರಿಂದ ಅವರು ಒಂಥರ ಡಿಫ್ರೆಂಟ್ ಆಗೈತೆ ಅಂತ ತಿಂತಾರೆ. ಕಟ್ ಮಾಡೋದು ಅಷ್ಟೇ ತುಂಬಾ ಈಸಿಯಾಗಿ ನಾವು ಆರಾಮಾಗಿ ಕಟ್ ಮಾಡ್ಕೊಂಬಿಡ್ಬೋದು. ನೋಡಿ, ಒಂದೊಂದು ಪೀಸೆ ದೊಡ್ಡದು ಬೇಕಾದರೆ, ಇಲ್ಲಾಂದರೆ ನಮ್ಗೆ ಚಿಕ್ಕದೇನಾದರೂ ಬೇಕಾಗುತ್ತೆ, ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಂಬಿಡ್ಬೋದು. ತಿನ್ನೋವಾಗ ಈ ಥರ ನಮ್ಗೆ ಎಷ್ಟು ಬೇಕೋ ಅಷ್ಟು ಆರಾಮಾಗಿ ಕಚ್ಕೊಂಡು ತಿಂದ್ಬಿಟ್ಟು ಮಿಕ್ಕಿರೋದು ಮೇಲೆ ಇರೋದು ಆರಾಮಾಗಿ ಬಿಸಾಕ್ಬಿಡ್ಬೋದು. ಕಟ್ ಮಾಡೋಕ್ಕೂ ಈಸಿ ಇರುತ್ತೆ, ತಿನ್ನೋಕ್ಕೆ ಕೂಡ ನಮಗೆ ಆರಾಮಾಗಿ ಈಸಿಯಾಗಿರುತ್ತೆ, ತುಂಬಾ ಈಸಿ ಆಗುತ್ತೆ. ಈ ಥರ ಏನಾದರೂ ನೀವು ಪೈನಾ ಪೈನಾಪಲ್ ಮನೆಗೆ ಏನಾದರೂ ತಂದರೆ ಈ ಥರ ಒಂದು ಸತಿ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಈ ಟಿಪ್ ಏನಾದರೂ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಂಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೆಕೆಂಡ್ ಟಿಪ್ ಬಂದ್ಬಿಟ್ಟು, ಇವಾಗ ಮಳೆಗಾಲ ಅಲ್ಲ, ತುಂಬಾ ಕೋಲ್ಡ್ ಅನ್ನೋದು, ನೆಗಡಿ ಅನ್ನೋದು, ಮೂಗು ಕಟ್ಟಿರೋದು ಆ ಥರ ಆಗ್ತಾ ಇರುತ್ತೆ. ಈ ಥರ ಸ್ಟವ್ ಮೇಲೆ ಒಂದು ಚಿಕ್ಕದೊಂದು ತವಾ ಇಕ್ಕೊಂಬಿಟ್ಟು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಅರಿಶಿನ ಪೌಡ್ರ್ ಅನ್ನೋದು ಹಾಕ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇಕ್ಕೊಂಡು ಅದು ಹೊಗೆ ಹೊಗೆಯೆಲ್ಲ ಬರ್ತಾ ಇರ್ತಲ್ಲ, ಅದು ಚೆನ್ನಾಗಿ ನಾವು ಉಸಿರಾಡ್ಕೋಬೇಕು. ಚೆನ್ನಾಗಿ ಉಸಿರಾಡೋದ್ರಿಂದ, ಇನ್ಹೇಲ್ ಮಾಡೋದ್ರಿಂದ ಆ ಹೊಗೆಯೆಲ್ಲ ಮೂಗೊಳಗಡೆ ಮತ್ತು ಬಾಯೊಳಗಡೆ ಹೋಗೋದ್ರಿಂದ ನಮಗೆ ಎಷ್ಟೇ ಕೆಮ್ಮನ್ನೋದು ಕಟ್ಕೊಂಡಿದ್ರೂ, ಮೂಗು ಕಟ್ಟಿದ್ರೂ ಕೂಡ ಇದರಿಂದ ನಮಗೆ ತುಂಬಾ ಚೆನ್ನಾಗಿ ಉಸಿರಾಡೋಕ್ಕನ್ನೋದು ಆಗುತ್ತೆ. ಯಾಕಂದರೆ ಅರಿಶಿನ ಅನ್ನೋದು ಆ್ಯಂಟಿಬಯೋಟಿಕ್ ಅಲ್ಲ, ತುಂಬಾ ಈ ಥರ ಅದಕ್ಕೆ ಕೋಲ್ಡ್ಗೆ ಎಲ್ಲ ಕಫಾಗೆ ಎಲ್ಲ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಮತ್ತು ಇದೆಲ್ಲ ಫುಲ್ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಇದನ್ನು ನಾವು ಅರಿಶಿನ ಅನ್ನೋದು ಬ್ಲ್ಯಾಕ್ ಕಲರ್ ಆಗೋ ಆಗೋವರೆಗೂ ಚೆನ್ನಾಗಿ ಇದು ಮಾಡ್ಕೋಬೇಕು. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಈ ಥರ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ಟು ಈ ತಣ್ಣಗಾದ್ಮೇಲೆ ನಮಗೆ ಮೊಣಕಾಲು ಮತ್ತು ಕಾಲೆಲ್ಲ ನೋವ್ತಾ ಇರುತ್ತೆ. ಈ ಸ್ವಲ್ಪ ಏಜ್ ಆಗಿರೋರಿಗೆ ಅಂಥವ್ರಿಗೆಲ್ಲ ಈ ಮೊಣಕಾಲೆಲ್ಲ ತುಂಬಾ ಪೈನ್ ಆಗ್ತಾ ಇರುತ್ತೆ. ಇಲ್ಲಾಂದರೆ ಎಲ್ಲರೂ ಮಕ್ಕಳು ಬಿದ್ದೋಗ್ತಾರಲ್ಲ, ಅಂಥ ಟೈಮಲ್ಲಿ ಈ ಥರ ಅರಿಶಿನ ಅನ್ನೋದು ಚೆನ್ನಾಗಿ ಇದನ್ನು ಬಾಡಿಸ್ಕೊಂಬಿಟ್ಟು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ನಾವು ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಹಚ್ಚೋದ್ರಿಂದ ಕೂಡ ಗಾಯ ಅನ್ನೋದು ವಾಸಿ ಆಗುತ್ತೆ. ಮತ್ತು ಮೊಣಕಾಲೆಲ್ಲ ನೋವ್ತಾ ಇರುತ್ತಲ್ಲ ಅಂಥವರು ಸ್ವಲ್ಪ ಬೆ ಉಗುರು ಬೆಚ್ಚಗಿರಬೇಕು, ಫುಲ್ ತಣ್ಣಗಾಗಬಾರ್ದು. ಒಂದು ಸ್ವಲ್ಪ ಉಗುರು ಬೆಚ್ಚಿರುವಾಗ ಚೆನ್ನಾಗಿ ಮಸಾಜ್ ಮಾಡ್ಕೊಂಬಿಡ್ಬೇಕು. ಮಸಾಜ್ ಮಾಡ್ಕೊಂಬಿಟ್ಟು ನೈಟ್ ಟೈಮು ಕ್ಲೀನಾಗಿ ನಮಗೆ ಎಲ್ಲಿ ನೋವು ಪೇಯ್ನ್ ಅನ್ನೋದಿರುತ್ತೋ ನೋವು ಅನ್ನೋದಿರುತ್ತೋ ಅಲ್ಲಿ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಒಂದು ಬಟ್ಟೆ ಅನ್ನೋದು ಕಟ್ಬಿಡಿದ್ರೆ ಒಂದು ಸ್ವಲ್ಪ ಪೇಯ್ನ್ ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ, ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಈ ಥರ ನಾವು ದಿನ ಮಾಡೋದ್ರಿಂದ ನಾವು ಟ್ಯಾಬ್ಲೆಟ್ ತೊಗೊಳ್ಳೋ ಬದಲು ಸೈಡ್ ಎಫೆಕ್ಟ್ ಆಗೋ ಬದಲು ಈ ಥರ ಮನೆ ಮದ್ದನ್ನೇ ಮಾಡೋದ್ರಿಂದ ದುಡ್ಡು ಕಡಿಮೆ ಆಗುತ್ತೆ. ಮತ್ತು ನಾವು ಟ್ಯಾಬ್ಲೆಟ್ ತೊಗೊಳೋದ್ರಿಂದ ಸೈಡ್ ಎಫೆಕ್ಟು ಜಾಸ್ತಿ ಇರುತ್ತೆ. ಈ ಥರ ರೆಮಿಡಿ ಅನ್ನೋದು ಟ್ರೈ ಮಾಡ್ತಾಯಿರಿ, ಆದಷ್ಟು ನೋವು ಅನ್ನೋದು ಕಡಿಮೆ ಆಗುತ್ತೆ, ತುಂಬಾ ಯೂಸ್ ಆಗುತ್ತೆ. ಯೂಸ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಈ ಥರ ಹಬ್ಬಕ್ಕೆಲ್ಲ ನಾವು ವೀಳ್ಯದೆಲೆ ತಂದಿರ್ತೀವಿ. ಅದನ್ನು ಏನು ಏಜ್ ಆಗಿರೋರು ಅತ್ತೆ ಮಾವ ಇಲ್ಲಾಂದರೆ ಮನೇಲಿ ಯಾರಾದರೂ ಎಲೆ ಅಡಿಕೆ ಆಗಿ ಹಾಕೋರಿದ್ದರೆ ಅಂಥವ್ರಾದರೆ ಹಾಕ್ಕೋತಾರೆ. ಇಲ್ಲಾಂದರೆ ಯಾರೂ ಎಲೆ ಅಡಿಕೆ ಹಾಕಲ್ಲ ಅಂತ ಮನೇಲಿ ಈ ಥರ ಎಲೆ ಅಡಿಕೆ ಎಲೆ ಅನ್ನೋದು ಬಿಸಾಕ್ಬಿಡ್ತಾ ಇರ್ತೀವಿ. ಇದರ ಈ ಎಲೆಯಿಂದ ನಾವು ಆರಾಮಾಗಿ ಒಂದು ಒಳ್ಳೆಯ ಹೋಮ್ ರೆಮಿಡಿ ಅನ್ನೋದು ಟ್ರೈ ಮಾಡ್ಬೋದು. ಈ ಥರ ಚೆನ್ನಾಗಿ ಒಂದು ನನಗೆ ಒಂದು ಮೂರು ಎಲೆ ಅನ್ನೋದು ಮಿಕ್ಕಿತ್ತು. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಮೇಲೆದು ಕೆಳಗಡೆ ಎಲ್ಲ ಕ್ಲೀನಾಗಿ ಕಿತ್ಬಿಟ್ಟು ಇದನ್ನು ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಒಂದು ಒಂದು ಎಲೆನ ಒಂದು ಮೂರು ನಾಲ್ಕು ಭಾಗ ಮಾಡಿಕೊಂಡು ಹಾಕ್ಕೋಬೇಕು. ನಮಗೆ ಈ ಸೀಸನ್ ಮಳೆಗಾಲ ಎಲ್ಲ ಜಾಸ್ತಿ ಕೋಲ್ಡ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಕೆಮ್ಮು, ಕೋಲ್ಡು, ನೆಗಡಿ ಅನ್ನೋದು ತುಂಬಾ ಆಗ್ತಾ ಇರುತ್ತೆ. ಏನು ತಿನ್ನಬೇಕು ಕೂಡ ಅನಿಸೋದಿಲ್ಲ. ಅಂಥ ಟೈಮಲ್ಲಿ ಈ ಥರ ಒಂದು ಸತಿ ಟ್ರೈ ಮಾಡಿ. ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಮೆಣಸನ್ನೋದು ಸೇರಿಸ್ಕೊತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಮೆಣಸನ್ನು ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ತಗೊಳ್ಳಿ. ಮತ್ತು ಜೀರಿಗೆ ಒನ್ ಟೇಬಲ್ ಸ್ಪೂನಷ್ಟು ಸೇರಿಕೊಂಡು ಒಂದು ನಾಲ್ಕರಿಂದ ಐದು ಐದಷ್ಟು ನಾನು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿರ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಒಂದು ಸ್ವಲ್ಪ ಹುಣಸೆ ಹಣ್ಣು ಅನ್ನೋದು ಸೇರಿಸ್ಕೊಂಡು ಇದನ್ನು ತರಿ ತರಿಯಾಗಿ ನಾವು ರುಬ್ಕೋಬೇಕಾಗುತ್ತೆ. ತುಂಬ ಪೇಸ್ಟ್ ಥರ ಮಾಡ್ಕೋಬಾರ್ದು, ತರಿ ತರಿಯಕ್ಕೆ ಈ ಅದಕ್ಕಿದ್ರೆ ಸಾಕಾಗುತ್ತೆ. ಇದಕ್ಕೆ ಒಂದು ಪ್ಲೇಟ್ ತೊಗೊಂಡು ಆ ಪ್ಲೇಟಲ್ಲಿ ಹಾಕ್ಕೊಂಬಿಡೋಣ. ಒಂದು ಸ್ವಲ್ಪ ಹುಣಸೆಹಣ್ಣು ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ, ಯಾಕಂದರೆ ನಾವು ಟೊಮೊಟೊ ಅನ್ನೋದು ಸೇರಿಸ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಚಿಕ್ಕದೊಂದು ಪಾತ್ರೆ ತೊಗೊಂಡು ಒಂದು ಒಂದು ಲೀಟ್ರಷ್ಟು ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿದ ಮೇಲೆ ನಾವು ತರಿ ತರಿಯಾಗಿ ರುಬ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ ಇದನ್ನು. ಇದಕ್ಕೆ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು ಒಂದು ಮೂರು ಟೊಮೊಟೊ.
ಟೊಮೊಟೊನನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿಕೊಂಡು ಹುಳಿ ನಮ್ಗೆ ನೋಡಿಕೊಂಡು ಸೇರಿಸ್ಕೋಬೇಕಾಗುತ್ತೆ. ನಾನು ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿರೋದು ಒಂದು ಮೂರು ಟೊಮೊಟೊನು ಸೇರಿಸ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಈ ಮಳೆಗಾಲದಲ್ಲಿ ಈ ಥರ ಬಿಸಿ ಬಿಸಿ ರಸಮ್ ಅನ್ನೋದು ಸೇರಿಸಿ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಬಾಯೆಲ್ಲ ಕೆಟ್ಟೋಗಿದ್ರೆ ಈ ಥರ ಒಂದು ಸತಿ ಟ್ರೈ ಮಾಡಿ. ಇದಕ್ಕೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಇದು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನನೂ ಸೇರಿಸ್ಕೊತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಈ ಮಳೆಗಾಲದಲ್ಲಿ ಕೋಲ್ಡ್ ಕಾಫ್ ಅನ್ನೋದು ಇದ್ದಿರುತ್ತೆ. ಈ ಥರ ಮಾಡಿಕೊಡಿ, ಮಕ್ಕಳು ಕೂಡ ಅಷ್ಟೇ ಕೆಮ್ಮು ಅನ್ನೋದು ಕಡಿಮೆ ಆಗುತ್ತೆ, ಕಫ ಅನ್ನೋದು ಕೂಡ ಕಡಿಮೆ ಆಗುತ್ತೆ. ವಿಳ್ಯದೆ ಹಾಕಿ ವೀಳ್ಯದೆಲೆ ಹಾಕಿರ್ತೀವಲ್ಲ, ಇದು ತುಂಬಾ ಯೂಸ್ ಆಗುತ್ತೆ. ಒಂದು ಎರಡು ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೊಂಡ್ಬಿಡ್ಬೇಕಾಗುತ್ತೆ. ಕುದಿಸ್ಕೊಂಡ್ಬಿಟ್ಮೇಲೆ ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ, ಒಂದು ಮೂರರಿಂದ ನಾಲ್ಕು ಜಜ್ಜಿಬಿಟ್ಟಿರೋದು ಜಜ್ಜಿರೋ ಬೆಳ್ಳುಳ್ಳಿ, ಒಂದು ಐದರಿಂದ ಆರು ಒಣಗಿರೋದು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ನಾವು ಒಗ್ಗರಣೆ ಹಾಕ್ಕೊಂಡ್ರೆ ನಂಗೆ ಬಿಸಿ ಬಿಸಿ ಎಳೆದು ವೀಳ್ಯದೆಲೆದು ರಸಮ್ ಅನ್ನೋದು ರೆಡಿ ಆಗುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ. ಈ ಬಾಯಿ ಕೆಟ್ಟೋಗಿದ್ರೆ ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. I hope ಈ ವಿಡಿಯೋ ಈ ವಿಡಿಯೋ ಎಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಈ ವಿಡಿಯೋದಲ್ಲಿ ಯಾವುದಾದ್ರೂ ಒನ್ ಟಿಪ್ ಆದರೂ ಯೂಸ್ ಆಗಿದ್ರೆ ಪ್ಲೀಸ್ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ನೋಡಿ, ರಸಮ್ ಅನ್ನೋದು ರೆಡಿಯಾಗೈತೆ. ಇದು ಕೋಲ್ಡ್ ಇರೋವಾಗ ಒಂದು ಸತಿ ಟ್ರೈ ಮಾಡಿ, ಕೆಮ್ಮು ಅನ್ನೋದು ಕೂಡ ಕಡಿಮೆ ಆಗುತ್ತೆ. Thank you for watching.